ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋದು ಹಾಲು ಪುಡಿಯಿಂದ ದೂದ್ ಪೇಡ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಒಂದು ಲೋಟಷ್ಟು ತುಪ್ಪ ಹಾಗೂ ಒಂದು ಲೋಟಷ್ಟು ಹಾಲು ಪುಡಿ ಹಾಗೂ ಒಂದು ಲೋಟ ಸಕ್ಕರೆ ಪುಡಿ ಹಾಗೂ ಒಂದು ಲೋಟ ಹಾಲು. ಅದು ಅದಾದ ನಂತರ ಒಂದು ಬಾಣಲಿ ತಗೊಂಡು ಅದರೊಳಗೆ ಒಂದು ಸ್ವಲ್ಪ ತುಪ್ಪ, ಅದು ಬಿಸಿಯಾದ ನಂತರ ಹಾಲು, ಅದು ಬಿಸಿಯಾದ ನಂತರ ಎರಡು ಪೌಡ್ರಷ್ಟು ಎರಡು ಲೋಟದಷ್ಟು ಪೌಡರ್, ಹಾಲು ಪೌಡರ್. ನೆಕ್ಸ್ಟ್ ಅದನ್ನು ಕಲಿಸ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಸಕ್ಕರೆ ಪುಡಿ ಸಕ್ಕರೆ ಪುಡಿ ಅದನ್ನು ಒಂದು ಸ್ವಲ್ಪ ಕಲಕಿಸಿ ಅದು ಫುಲ್ ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ತಗೊಂಡು ಇದು ಸಪ್ರೇಟಾಗಿ ಚೇಂಜ್ ಮಾಡಬೇಕು. ಇನ್ನೊಂದು ಪ್ಲೇಟ್ ತಗೊಂಡು ಎಣ್ಣೆ ಅಥವಾ ತುಪ್ಪನ ಇದು ಮಾಡ್ಕೊಂಡು ಕವರ್ ಮಾಡಿ ನಿಮಗೆ ಬೇಕಾದಂಥ ಆ ಸ್ವೀಟ್ ನಿಮಗೆ ಯಾವ ಥರ ಶೇಪ್ ಬೇಕು ಅಂತ ಆ ಆ ಥರ ಸ್ವೀಟ್ನ ಚೇಂಜ್ ಶೇಪ್ನ ಚೇಂಜ್ ಮಾಡ್ಬೋದು. ನಾನಿವಾಗ ಮಾಡ್ತಿರೋದು ದೂದ್ ಪೇಡ ಶೇಪ್. ಹಾಲು ಪುಡಿ ವೇಸ್ಟ್ ಮಾಡೋ ಬದಲು ಈ ರೆಸಿಪಿನ ಟ್ರೈ ಮಾಡ್ಬೋದು. ನೀವು ಯಾವಾಗ ಫ್ರೀ ಆಗ್ತೀರಾ ಆವಾಗ ಈ ರೆಸಿಪಿನ ಟ್ರೈ ಮಾಡಿ ಕಮೆ ಹೇಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರಿ. ನೆಕ್ಸ್ಟು ನಾ ನಮ್ಮ ಚಾನಲ್ನ ನೀವೇನಾದರೂ ಇವಾಗ ವ್ಯೂ ಮಾಡ್ತಿದ್ರೆ ಲ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you.